ನಾನು ಇಂದು ಈ ಯುವಜನರ ಸಂಕಲ್ಪ ಸಮಾವೇಶದ
AIDYO ಯುವಜನ ಸಂಘಟನೆಯಿಂದ ಕೊಪ್ಪಳದ ತಾಲೂಕಾ ಪಂಚಾಯತಿ ಸಭಾಂಗಣದಲ್ಲಿ ಮಹಿಳೆಯರ ಘನತೆ ಮತ್ತು ಮಾನವ ಮೌಲ್ಯ ಉಳಿಸೋಣ ಎನ್ನುವ ಧ್ಯೇಯದೊಂದಿಗೆ ಯುವಜನ ಸಂಕಲ್ಪ ಸಮಾವೇಶ ಹಮ್ಮಿಕೊಳ್ಳಲಾಯಿತು. ಈ ಸಮಾವೇಶವನ್ನು ಸಾಹಿತಿಗಳು ಮತ್ತು ಹೋರಾಟಗಾರರಾದ ಅಲ್ಲಂಪ್ರಭು ಬೆಟ್ಟದೂರವರು ಉದ್ಘಾಟನೆ ಮಾಡಿ ಮಾತನಾಡಿದರು.
ನಮ್ಮ ರಾಷ್ಟ್ರ ಇವತ್ತಿನ ವಾಸ್ತವಿಕ ಸ್ಥಿತಿಯನ್ನು ಹೇಳೋದಾದ್ರೆ ನಾಯಕ ಪೂಜೆಯಲ್ಲಿ ತೊಡಗಿದೆ. ಇದು ಬಹಳ ದೊಡ್ಡ ಅಪರಾಧ. ಯಾವುದೇ ವ್ಯಕ್ತಿಯನ್ನು, ಅವನು ಎಷ್ಟೇ ದೊಡ್ಡವನಿರಲಿ, ಎಷ್ಟೇ ದೊಡ್ಡ ಅಧಿಕಾರ ಇರಲಿ, ಆರಾಧನೆ ಮಾಡಬಾರ್ದು, ಪೂಜೆ ಮಾಡಬಾರ್ದು. ಹಾಗೆ ಮಾಡ್ತಾ ಹೋದ್ರೆ ಸರಿ ತಪ್ಪುಗಳು ನಮಗೆ ಗೊತ್ತಾಗೋದಿಲ್ಲ, ಸರಿ ತಪ್ಪುಗಳು ಗೊತ್ತಾಗೋದಿಲ್ಲ. ನಾವು ವಿಚಾರವನ್ನು ಹಿಡ್ಕೊಂಡು ಹೋಗ್ಬೇಕು ಯುವ ಜನರು.
AIDYOನ ರಾಜ್ಯ ಕಾರ್ಯದರ್ಶಿಗಳಾದ ಸಿದ್ದಲಿಂಗ್ ಬಾಗೇವಾಡಿಯವರು ಆಶಯ ನುಡಿಗಳನ್ನಾಡಿದರು.
ಈ ಸಾಮಾಜಿಕ ಪಿಡುಗಿನ ವಿರುದ್ಧ ನಾವು ಧ್ವನಿ ಆಗ್ಬೇಕಾದ್ರೆ ಯುವಜನ ಸಂಘಟನೆಯಿಂದ ಮೊದಲು ಇಂಥ ಸಂಕಲ್ಪ ಸಮಾವೇಶಗಳನ್ನು ಹಮ್ಮಿಕೋಬೇಕು. ಈ ಸಂಕಲ್ಪ ಸಮಾವೇಶದಲ್ಲಿ ಸುಮ್ಮನೆ ಇದೊಂದು ಕಾರ್ಯಕ್ರಮ ಅಲ್ಲ, ಕಾಟಾಚಾರದ ಕಾರ್ಯಕ್ರಮ ಆಗಬಾರ್ದು. ಇಲ್ಲಿ ಬಂದವರು ಪ್ರತಿಯೊಬ್ಬರು ಇಲ್ಲಿ ನಡೀತಕ್ಕಂಥ ವಿಷಯಗಳಲ್ಲಿ ಚರ್ಚೆಯಲ್ಲಿ ಭಾಗಿಯಾಗಬೇಕು. ಇದು ಸತ್ಯ ಅನ್ನೋದು ಅರ್ಥ ಆದ್ಮೇಲೆ ಅವ್ರು ಇರ್ತಕ್ಕಂಥ ಹಳ್ಳಿಗಳಲ್ಲಾಗ್ಲಿ, ಕಾಲೇಜುಗಳಲ್ಲಾಗ್ಲಿ, ನಗರದ ಕಾಲೋನಿಗಳಲ್ಲಾಗ್ಲಿ, ಎಲ್ಲಾ ಕಡೆನೂ ಕೂಡ ಒಂದು ದೃಢ ಸಂಕಲ್ಪ ತಗೋಬೇಕು. ಏನು ದೃಢ ಸಂಕಲ್ಪ ಅಂದ್ರೆ, ಇವತ್ತು ಇಡೀ ದೇಶವ್ಯಾಪಿ ನಡೀತಕ್ಕಂಥ ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ ಇವುಗಳ ವಿರುದ್ಧ ಹೋರಾಟದಲ್ಲಿ ನಾನು ಹೋರಾಟಗಾರರಾಗಿ ಹೊರಹೊಮ್ತೀನಿ, ಹೋರಾಟದ ಪರ ನಿಲ್ತೀನಿ ಅಂತೇಳಿ ಒಂದು ಸಂಕಲ್ಪ ತಗೋಬೇಕು.
ಯುವ ಮನಸ್ಸಿನ ತಲ್ಲಣಗಳ ಕುರಿತು ಬಿ ವಿ ನಾಗರಾಳ್ ಅವರು ಮಾತನಾಡಿದರು.
ಅದನ್ನ ಹೇಳ್ತಾ ಹೋಗ್ತಾರೆ. ಲೈಂಗಿಕ ಕ್ರಿಯೆ ಬೇರೆ. ಸೊ ಅದು ನಮಗೆ ಸರಿಯಾಗಿ ಸಿಗದೇ ಇರೋದ್ರಿಂದ ಈ ಯುವಕರಲ್ಲಿ ಉಂಟಾಗ್ತಕ್ಕಂಥ ಆಕರ್ಷಣೆನೇ ನಾವು ಪ್ರೀತಿ, ಪ್ರೇಮ ಅಂತ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಈ ರೀತಿ ಕೆಲವೊಂದು ಸಂಶಯಗಳು ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಇರ್ತದೆ. ಯಾವುದು ಪ್ರೀತಿ, ಯಾವುದು ಪ್ರೇಮ ಅಥವಾ ಯಾವುದು ಆಕರ್ಷಣೆ. ಕೆಲವರು ಏನ್ ಮಾಡ್ತಾರೆ, ಪ್ರೀತಿ ಪ್ರೇಮನ ಹೊರತುಪಡಿಸಿ ಕೆಲವೊಂದು ಚಟಗಳಿಗೆ ಅಡಿಕ್ಟ್ ಆಗ್ತಿರ್ತಾರೆ. ಸ್ಮೋಕ್ ಮಾಡೋದಾಯ್ತು, ಡ್ರಿಂಕ್ಸ್ ಮಾಡೋದಾಯ್ತು, ಇವೆಲ್ಲ ಆಕರ್ಷಣೆಗಳು.
ಲೈಂಗಿಕ ಅಪರಾಧಗಳು ಮತ್ತು ಪರಿಹಾರ ವಿಷಯದ ಕುರಿತು ರಾಮಾಂಜನಪ್ಪ ಆಲ್ದಳ್ಳಿಯವರು ವಿಷಯ ಮಂಡನೆ ಮಾಡಿದರು.
ನಿರುದ್ಯೋಗಿಗಳು ಸೃಷ್ಟಿಯಾಗ್ತಾರೆ ಮುಂದೆ 10 ವರ್ಷದಲ್ಲಿ. ಎಷ್ಟು ಜನ? 102 ಕೋಟಿ ಜನಗಳು ನಿರುದ್ಯೋಗಿಗಳು ಸೃಷ್ಟಿಯಾಗ್ತಾರೆ. ಅಂದ್ರೆ ಕೆಲಸ ಬೇಕು ಅನ್ನೋರು.
ಅವ್ರ ಪ್ರಕಾರ ಉದ್ಯೋಗ ಎಷ್ಟು ಸೃಷ್ಟಿಯಾಗ್ತದೆ? 40 ಕೋಟಿ. ಇದು ಸರ್ಕಾರದ ಅಂಕಿಅಂಶ, ನಮ್ದಲ್ಲ. ಮತ್ತೆ ನಿರುದ್ಯೋಗಿಗಳು 102 ಕೋಟಿ ಜನ ಸೃಷ್ಟಿಯಾದ್ರೆ ಉದ್ಯೋಗ ಸೃಷ್ಟಿಯಾಗಿರೋದು ಕೇವಲ 42 ಕೋಟಿ ಮಾತ್ರ. ಇದು ಕಡಿಮೆ ಇರ್ತದೆ. ಉಳಿದ 60 ಕೋಟಿ ಎಲ್ಲಿ ಹೋಗ್ಬೇಕು? ಈ ಅಸಮಾನತೆ ಇದೆಯೇ ಇಲ್ಲ? ಇವತ್ತು ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ, ಉದ್ಯೋಗ ಸಿಗ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಇವತ್ತು ಹುಡುಗರು ತಮ್ಮ ತಮ್ಮ ಸಮಸ್ಯೆಗಳನ್ನ ಮರೆಯೋದಕ್ಕೆ ಮದ್ಯ ವ್ಯಸನಿಗಳಾಗ್ತಾ ಇದ್ದಾರೆ, ಆನ್ಲೈನ್ ಗೇಮ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ. ಕಾರಣ ಹುಡುಗಿ ಸುಮ್ ಸುಮ್ಮನೆ ಯಾರು ಒಬ್ಬ ಉದ್ಯೋಗ ಬಿಟ್ಟು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಹುಡುಗ ಯಾತಕ್ಕೆ ಅಡಿಕ್ಟ್ ಆಗ್ತಾನೆ? ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಕುಟುಂಬದ ಕಲಹಗಳು ಜಾಸ್ತಿ ಆಗ್ತಾ ಇದೆ, ಮನೆಗಳಲ್ಲಿ ನೆಮ್ಮದಿ ಹಾಳಾಗ್ತಾ ಇದೆ. ಆ ನೆಮ್ಮದಿಯನ್ನು ಹುಡ್ಕೊಂಡು ಆನ್ಲೈನ್ ಗೇಮ್ಗೆ ಹೋಗ್ತಾರೆ, ನೆಮ್ಮದಿ ಹುಡ್ಕೊಂಡು ಮದ್ಯ ವ್ಯಸನಿಗಳಾಗ್ತಾ ಇದ್ದಾರೆ, ನೆಮ್ಮದಿ ಹುಡ್ಕೊಂಡು ಡ್ರಗ್ ಅಡಿಕ್ಟ್ಸ್ ಆಗ್ತಾ ಇದ್ದಾರೆ. ಇದು ಕಾರಣ ಇದು. ಆದ್ರೆ ಇಂಥ ಅಡಿಕ್ಷನ್ ಬಲಿಯಾದ್ರೆ ನಾವು ಆಗ್ಲೇ ಹೇಳಿದೆ ನಾನು, ಮನುಷ್ಯರಾಗಿ ತಲೆ ಎತ್ತರಿಸಿ ಮಾಡ್ತಕ್ಕಂಥ ಧೀರ ಯುವಕರಾಗೋದಿಲ್ಲ, ಹೇಡಿಗಳಾಗಿ ಇತಿಹಾಸದಲ್ಲಿ ದಾಖಲಾಗ್ತೀವಿ ನಾವು. ಆದ್ರಿಂದ ಇವತ್ತು ಇಂಥ ವಿಷ ವರ್ತುಲದಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ, ಇದು ವಿಷ ವರ್ತುಲ ಇದು. ಈ ವಿಷ ವರ್ತುಲದಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ನಾವು ಪರಿಹಾರ ಹುಡ್ಕೊಳ್ಬೇಕು. ಆ ಪರಿಹಾರ ಏನು? ಈ ವ್ಯವಸ್ಥೆ, ಸಿಸ್ಟಮ್ ಅಂತ ಹೇಳ್ತೀವಿ. ವ್ಯವಸ್ಥೆ ಯಾವುದು? ಯಾವುದು ವ್ಯವಸ್ಥೆ? ಈ ವ್ಯವಸ್ಥೆ ಯಾವುದು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಉತ್ಪಾದನೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥವ್ರು ರೈತರು, ಕಾರ್ಮಿಕರು.
ಪ್ರಾಸ್ತಾವಿಕವಾಗಿ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶರಣು ಗಡ್ಡಿ ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಸಂಘಟನಾಕಾರರಾದ ದೇವರಾಜ್ ಹೊಸ್ಮನಿ, ಸುಬಾನ್, ಮೌನೇಶ್, ಕುನಾಲ್, ಕಾರ್ತಿಕ್, ಸುರೇಶ್, ಮಲ್ಲಮ್ಮ, ನಾಗರಾಜ್, ಕೃಷ್ಣ, ಮಲ್ಲಪ್ಪ, ಸಮಯ, ಮಹಾಲಕ್ಷ್ಮಿ, ಕೊಪ್ಪಳ ಜಿಲ್ಲೆಯ ವಿವಿಧ ಕ್ಷೇತ್ರಗಳಿಂದ 150ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.